ನಮಸ್ತೆ, welcome to YOYO TV Kannada. ಈಗಾಗಲೇ ಪಹಲ್ಗಾಮ್ ಉಗ್ರರ ಅಟ್ಟಹಾಸದಿಂದ ಅಮಾಯಕ 26 ಪ್ರವಾಸಿಗರ ನರಮೇಧ ಮಾಡಿದ ಉಗ್ರರಿಗೆ ಭಾರತ operation sindoor ಮೂಲಕ ಪಾಪಿ ಪಾಕಿಸ್ತಾನ ದೇಶದ ಗಡಿಯಾಚೆ ನುಗ್ಗಿ ಮನ ಬಂದಂತೆ ಭಾರತೀಯ ಸೈನಿಕರು ಉಗ್ರರನ್ನ ಚೆಂಡಾಡಿದ್ರು. ಬಳಿಕ ಅದು ಪಾಕಿಸ್ತಾನ ಮತ್ತು ಇಂಡಿಯಾ ನಡುವಿನ ಮತ್ತೊಂದು ಯುದ್ಧಕ್ಕೆ ನಾಂದಿ ಹಾಡಿತು. ಹೀಗಾಗಿ ಎರಡೂ ದೇಶಗಳ ನಡುವೆ ಯುದ್ಧ ನಡೆದು ಭಾರತ ಮೇಲುಗೈ ಸಾಧಿಸುತ್ತಿರುವಾಗಲೇ ಅಮೆರಿಕದ ಮಧ್ಯಸ್ಥಿಕೆಯಿಂದ ಎರಡೂ ದೇಶಗಳ ಸೀಸ್ ಫೈರ್ ಘೋಷಣೆ ಮಾಡಿದ್ವು. ಆದ್ರೆ ಈ ಬಗ್ಗೆ ಇದೀಗ ರಾಜಕೀಯ ಟಾಕ್ ವಾರ್ ಶುರುವಾಗಿದ್ದು, ಯಾರು ಶ್ರೇಷ್ಠ ಯಾರು ಕನಿಷ್ಠ ಅನ್ನುವಂತಾಗಿದೆ. ಹಾಗಾದ್ರೆ ಏನಿದು ಚರ್ಚೆ ಮತ್ತು ಯುದ್ಧ ಕದನದ ಬಳಿಕ ಕತೆ ಏನು ಅಂತ ಈ ವರದಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ಸದ್ಯದ ಈ operation sindoor ಕಾರ್ಯಾಚರಣೆಯ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಮೋದಿ ನಡೆದ ಪ್ರಶಂಸೆ ವ್ಯಕ್ತವಾಗಿದ್ದು, ಕಾಂಗ್ರೆಸ್ ಇದೀಗ ಈ ಸಿಂಧೂರದ ಕ್ರೆಡಿಟ್ ಮೋದಿಗಲ್ಲ, ನಮ್ಮ ಭಾರತದ ಸೈನಿಕರಿಗೆ ಮಾತ್ರ ಸಲ್ಲಬೇಕು ಅಂತ ಪ್ರಚಾರಕ್ಕೆ ಮುಂದಾದಂತಿದೆ. ಈ ರೀತಿಯಲ್ಲಿ ಏಕೆಂದ್ರೆ 1975ರಲ್ಲಿ ನಡೆದ ಇಂಡೋ ಪಾಕ್ ಯುದ್ಧದ ಕ್ರೆಡಿಟ್ ಸೈನಿಕರ ಜೊತೆಗೆ ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಗೆ ಕೂಡ ಸಿಕ್ಕಿತು. ಏಕೆಂದ್ರೆ ಆ ಒಂದು ನಿರ್ಧಾರದಿಂದ, ಹೌದು, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ವಿರಾಮ ಘೋಷಣೆಯಾಗುತ್ತಿದ್ದಂತೆ ಹಲವರು ಇದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ತಮ್ಮ ಅಸಮಾಧಾನ ಹಾಗೂ ಭಿನ್ನಾಭಿಪ್ರಾಯಗಳನ್ನ ವ್ಯಕ್ತಪಡಿಸುತ್ತಾ ಬಂದಿದ್ದಾರೆ. ಈ ಮಧ್ಯೆ ಕಾಂಗ್ರೆಸ್ ಇಂದಿರಾ ಗಾಂಧಿ ಅವರ ಹೆಸರನ್ನ ಮುನ್ನೆಲೆಗೆ ತರುವ ಮೂಲಕ ಮೋದಿಗಿಂತ ಹೆಚ್ಚು ಮೈಲೇಜ್ ಪಡೆದುಕೊಳ್ಳುವ ಪ್ರಯತ್ನದಲ್ಲಿ ಇದ್ದಂತೆ ಕಾಣ್ತಿದೆ. ಹೀಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಹಲವು ಕಡೆಗಳಲ್ಲಿ ಇಂದಿರಾ ಗಾಂಧಿಯ ಬೃಹತ್ ಪೋಸ್ಟರ್ಗಳನ್ನ ಅಂಟಿಸಲು ಮುಂದಾಗಿದ್ದಾರೆ. ಈ ಪೋಸ್ಟರ್ಗಳ ಬರಹ ನೇರವಾಗಿ ಆಪರೇಷನ್ ಸಿಂಧೂರಕ್ಕೆ ಕನೆಕ್ಟ್ ಆಗುವಂತಿದೆ. ಈ ಬ್ಯಾನರ್ಗಳಲ್ಲಿ ಭಾರತದ ನಿಜವಾದ ಸಿಂಧೂರ ಯಾರು ಎಂದ್ರೆ ಅದು ಇಂದಿರಾ ಗಾಂಧಿ ಅವರು ಎಂದು ಬರೆಯಲಾಗಿದೆ. ಅಂದ್ರೆ ಇಂದಿರಾ ಗಾಂಧಿಯ ಕ್ಷಮತೆ ಮತ್ತು ಧೈರ್ಯ ಮೋದಿ ತೋರಿದ ಎದೆಗಾರಿಕೆಗಿಂತಲೂ ದೊಡ್ಡದು ಎನ್ನುವಂತೆ ಬಿಂಬಿಸಲಾಗಿದ್ಯಾ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ನ ಈ ಪೋಸ್ಟರ್ಗಳು ರಾಜ್ಯದಲ್ಲಿ ಮತ್ತೊಂದು ಸುತ್ತಿನ ರಾಜಕೀಯ ವಾಗ್ಯುದ್ಧಕ್ಕೆ ಕಾರಣವಾಗುವ ಸಾಧ್ಯತೆಗಳು ದಟ್ಟವಾಗಿದೆ. ಒಟ್ಟಿನಲ್ಲಿ ಭಾರತದ ಗಡಿಯಲ್ಲಿ ಗುಂಡಿನ ಸದ್ದು ಕೇಳಿದಾಗ್ಲೆಲ್ಲ ಆ ಗಡಿ ರೇಖೆ ಎಳೆದ ಇಂದಿರಾ ಗಾಂಧಿ ಅವರೇ ನೆನಪಾಗ್ತಾರೆ. ಇಂದಿರಾ ಗಾಂಧಿ ಭಾರತದ ನಿಜವಾದ ಸಿಂಧೂರ, ಇಂಡಿಯಾ ಮಿಸ್ಸಿಂಗ್ ಇಂದಿರಾ ಎಂಬ ಬರಹಗಳು ಮೋದಿಯ ಕ್ರಮಗಳನ್ನ ಅಣುಕಿಸದಂತೆ ಭಾಸವಾಗುತ್ತಿದೆಯಾದ್ರೂ ನೇರವಾಗಿ ಕಾಂಗ್ರೆಸ್ ಆ ಸಾಹಸಕ್ಕೆ ಕೈ ಹಾಕದೆ ಪರೋಕ್ಷ ಸಂದೇಶ ರವಾನಿಸುವ ಜಾಣತನ ತೋರಿದಂತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.